Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಇವಾಗ ಬಂದು ಬೆಳಗ್ಗೆ ವ್ಲಾಗ್ ಇದು. ಬೆಳಗ್ಗೆಯಿಂದ ಅಂದರೆ ಸುಮಾರು ನನ್ನಿಬ್ಬರು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲಿಂದ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋನ ಏನಕ್ಕೆ ಶೇರ್ ಮಾಡ್ತಿದ್ದೀನಿ ಅಂದರೆ, ನನ್ನ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನಂದು ಏನೇನು ಕೆಲಸ ಇರುತ್ತೆ ಅಂತ ತೋರ್ಸೋದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ಸಾಮಾನ್ಯ ಎಲ್ಲರ ಮನೇಲೂ ಇದೇ ಕೆಲಸನೇ, ಇದೇ ಥರನೇ, ನನ್ನ ಥರನೇ ಲೇಡೀಸು ಎಲ್ಲರಿಗೂ ಇದೇ ಕೆಲಸನೇ ಇರುತ್ತೆ. ಬಟ್ ನಾನೊಂದು ವಿಡಿಯೋ ಮಾಡಿ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ತಿಂಡಿ ಬಂದು ಏನು ಮಾಡಿದ್ದೆ ಅಂದರೆ, ನಾನು ಇಸ್ಕಿದ್ದು ಅವರೆಕಾಳಿದ್ದು ಬಾತ್ ಮಾಡಿದ್ದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ವಿಡಿಯೋ ಮಾಡಿ ಅದನ್ನು ಅಂತ ಅಂದ್ಕೊಂಡೆ. ಬಟ್ ನಾನು ನೆನೆಸ್ಕೊಂಡಿದ್ದು ಯಾವಾಗ ಅಂದರೆ, ಕಾಳು ಹಾಕಿದ ಮೇಲೆ ನಾನು ನೆನೆಸ್ಕೊಂಡೆ, ಅಯ್ಯೋ ವಿಡಿಯೋನೇ ಮಾಡಲಿಲ್ಲ, ಈ ರೆಸಿಪಿ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೆ, ಮಾಡಲೇ ಇಲ್ಲ ಅಂತ ಅವಾಗ ನೆನಪಾಯಿತು ನನಗೆ. ಸೊ ನೆಕ್ಸ್ಟ್ ಟೈಮ್ ನಾನು ಅವರೆಕಾಳು ಬಾತ್ ಮಾಡಿದಾಗ ಖಂಡಿತ ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತೀನಿ. ತುಂಬಾ ಇಷ್ಟ ನನಗೆ ಅದು. ಎಷ್ಟು ಚೆನ್ನಾಗಿ ಸೇಮ್ ಹೆಸ್ರುಬೇಳೆ ಅನ್ನ ಹೇಗೆ ಒಂದ್ಸರಿ ನಾನು ನಿಮಗೆ ಲಾಸ್ಟ್ ತುಂಬ ಹಿಂದೆ ವಿಡಿಯೋದಲ್ಲಿ ಹೆಸ್ರುಬೇಳೆ ಅನ್ನದು ರೆಸಿಪಿ ತೋರಿಸಿದೆ. ಸೇಮ್ ಅದೇ ಥರನೇ ಅವರೆಕಾಳು ಇಸ್ಕಿದ್ದು ಬಾತು, ಕಾಳಿಂದು ಇಸ್ಕಿದ ಕಾಳಿನ ಬಾತ್ ರೆಸಿಪಿ ಸೇಮ್ ಅದೇ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಆ ಬಾತ್ನ, ಅವರೆಕಾಳು ಬಾತ್ನ ನಾವು ಈ ಸೀಸನಲ್ಲಿ ಮಾಡಿದ್ರೆ ಮಾತ್ರನೇ ಚೆನ್ನಾಗಿರುತ್ತೆ, ಬೇರೆ ಸೀಸನಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ನಾನು ಬೇರೆ ಸೀಸನಲ್ಲಿ ನಾನು ಅವರೆಕಾಳು ತೊಗೊಳಕ್ಕೆ ಹೋಗಲ್ಲ, ಈ ಸೀಸನಲ್ಲಿ ಮಾತ್ರ ತೊಗೋತೀನಿ. ನಿನ್ನೆ ನಮ್ಮ ರವಿ ಚಿಕ್ಕಪ್ಪ ಅಂದರೆ ಫಸ್ಟು ಸುಮಾರು ಒಂದು 3-4 ಮಂತ್ಸ್ ಹಿಂದೆ ಒಂದು ವಿಡಿಯೋದಲ್ಲಿ ತೋರಿಸಿದೆ ನಮ್ಮ ರವಿ ಚಿಕ್ಕಪ್ಪ ಯಾರು ಅಂತ. ಆದರೆ ನಾನು ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಅವರು ನಮ್ಮ ಮನೆಗೆ ಊರಿಂದ, ಅವ್ರು ಇರೋದು ಗೋರಿಬಿದ್ಲೂರಲ್ಲಿ, ಅವರು ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಅಮ್ಮವ್ರ ಮನೆಗೆ ಬಂದಿದ್ದರು. ಅವರು ಅಲ್ಲಿ ಅವ್ರ ಊರಲ್ಲಿ ಅವ್ರ ಜಮೀನಲ್ಲಿ ಹಾಕಿದ್ರಂತೆ, ಏನೋ ಅವರೆಕಾಳು ಬೆಳೆದಿದ್ರಂತೆ. ಸೊ ಅದನ್ನು ತೊಗೊಂಬಂದಿದ್ರು. ಸುಮಾರು ಒಂದು 8 ಕೆ ಜಿನೇ 10 ಕೆ ಜಿನೇ ತೊಗೊಂಬಂದಿದ್ರಂತೆ ನಮ್ಮಮ್ಮ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಮ್ಮಮ್ಮ ಏನು ಮಾಡಿದ್ರು, ಎಲ್ಲ ಸುಳಿದು ಇಟ್ಟಿದ್ರು. ನನಗೆ ಈ ಸುಳಿಯೋದು ಅಂದರೆ ತುಂಬಾ ಬೇಜಾರು, ಅವರೆಕಾಳು ಸುಳಿಯೋದು ಅವೆಲ್ಲ ಬೇಜಾರು ನನಗೆ. ಸೊ ನಮ್ಮಮ್ಮ ಸುಳಿದು ಅದು ಇಸ್ಕಿ, ನಿನ್ನೆ ನಾನು ಅಮ್ಮವ್ರ ಮನೆಗೆ ಹೋಗಿದ್ದೆ, ಅದನ್ನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಚಿಕ್ಕಪ್ಪ ಬಂದ್ಬಿಟ್ಟು ಹಂಗೆ ಹೋಗ್ಬಿಟ್ರಂತೆ, ಇರಲಿಲ್ಲ. ಸೊ ಅವ್ರನ್ನೂ ಕೂಡ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ.
ನಮ್ಮಮ್ಮ ನೆನೆ ಇದ್ಕಿದ ಬೇಳೆ ಸಾರು ಮಾಡಿದರು. ನಾನು ಅದನ್ನು ನಮ್ಮಮ್ಮಂಗೆ ಹೇಳಿದ್ದೆ, ನನಗೆ ಇಸ್ಕಿದ ಕಾಳು ಸ್ವಲ್ಪ ಮಡ್ಗಮ್ಮ, ಅದ್ರದ್ದು ಬಾತ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನಮ್ಮಮ್ಮ ಇಸ್ಕಿದ ಕಾಳು ಕೊಟ್ಟಿದ್ದರು. ನೆನ್ನೆ ಅಮ್ಮನ ಮನೆಗೆ ಹೋಗಿ ರಾತ್ರಿ ಬಂದಿದ್ದು ಒಂದು 10 o'clock ಆಯಿತು. ಬೆಳಗ್ಗೆ ಎದ್ದು ಆ ತಿಂಡಿ ಮಾಡಿದೆ. ಸೊ ನಮ್ಮಮ್ಮಂಗೆ ಹೇಳ್ತಾಯಿದ್ದೆ, ಇನ್ನೂ ಸ್ವಲ್ಪ ಕಾಳೆಲ್ಲ ಇಸಕ್ಬಿಟ್ಟು ಮಡ್ಗಮ್ಮ, ದಿನ ಒಂದೊಂದು ಮಾಡೋಣ, ಒಂದು ಕಾಳು ನಾವು ಕಾಳು ಹಾಕಿ ಉಪ್ಪಿಟ್ಟು ಮಾಡ್ತಾರಲ್ವ, ಅದೊಂದು ದಿವಸ ಮಾಡೋಣ ಅಂದ್ಕೊಂಡೆ. ನಾನು ನಮ್ಮಮ್ಮ ಮಾಡಿದ ಇದ್ಕಿದ ಬೇಳೆ ಸಾರೇ ಬೇರೆ ಥರ ಟೇಸ್ಟ್ ಇರುತ್ತೆ, ನಾನು ಮಾಡೋದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಸೊ ನಾನೊಂದು ದಿವಸ ಮಾಡ್ತೀನಿ, ನನಗೂ ಇಸಕ್ಬಿಟ್ಟು ಕೊಡು ಅಂತ ಹೇಳಿದೆ. ಸರಿ ಅಂದರು. ನಮ್ಮಮ್ಮ ಬೇಗ ಬೇಗ ಸುಳಿಯೋದು, ಬೇಗ ಬೇಗ ಇಸ್ಕೋದು ಅವೆಲ್ಲ ಬೇಗ ಬೇಗ ಮಾಡ್ತಾರೆ, ನನಗೆ ಅದು ಬರೋಲ್ಲ. ಬಟ್ ಕಾಳು ರೆಡಿ ಇದ್ದರೆ ಏನು ಬೇಕಾದರೂ ತಿಂಡಿ ಆಗಲಿ ಅಡುಗೆ ಆಗಲಿ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ನಮ್ಮಮ್ಮ ರೆಡಿ ಮಾಡಿಕೊಡ್ತಾರೆ. ಫ್ರೆಂಡ್ಸ್, ನಾನು ಏನು ಈ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಕ್ಲೀನಿಂಗು, ಇದನ್ನು ನಾನು ವಾರಕ್ಕೊಂದ್ಸರಿ ನಾನು ಸೋಫಾ ಒರೆಸ್ಕೊಳೋದಾಗಲಿ, ಕಿಟಕಿ ಒರೆಸ್ಕೊಳೋದಾಗಲಿ, ಡೋರ್ಗಳಾಗಲಿ ಎಲ್ಲನೂ ನಾನು ವಾರಕ್ಕೊಂದ್ಸರಿ ಮಾಡ್ಕೋತೀನಿ. ನೀವು ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ನಾನು ಅಡುಗೆ ಮನೆ ಎಲ್ಲ ನಾನು ಗೋಡೆ ಆಗಲಿ, ಸ್ಟೋವ್ ಆಗಲಿ, ಅಥವಾ ಅಡುಗೆ ಮನೆ ಕಿಟಕಿ ಆಗಲಿ ಅದನ್ನು ಒಂದು ವಾರಕ್ಕೊಂದ್ಸರಿ ಮಾಡ್ಕೋತೀನಿ. ಇದನ್ನು ವಾರಕ್ಕೊಂದ್ಸರಿ ಮಾಡ್ಕೋತೀನಿ ನಾನು. ಧೂಳು ಸಿಕ್ಕಾಪಟ್ಟೆ ಇರುತ್ತೆ ಫ್ರೆಂಡ್ಸ್. ನಮ್ಮ ಮನೆ ಇರೋ ಥರ್ಡ್ ಫ್ಲೋರಲ್ಲಿ ನಮ್ಮ ಮನೆಗೆ ಇಷ್ಟು ಧೂಳು ಬರುತ್ತೆ ಅಂದರೆ ಕೆಳಗಡೆ ಇರೋ ಮನೆಗೆ ಇನ್ನೆಷ್ಟು ಧೂಳು ಬರೋದು ಬೇಡ, ಬರಲ್ಲ, ಎಷ್ಟಿರುತ್ತೆ ಅಲ್ವಾ. ಅಯ್ಯೋ, ಇವತ್ತು ಕ್ಲೀನ್ ಮಾಡಿರ್ತೀನಿ, ನಾಳೆ ತಿರ್ಗಾ ಅಷ್ಟೇ ಧೂಳಿರುತ್ತೆ. ಆದರೆ ದಿನಾ ಈ ಥರ ಒರ್ಸ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಸೊ ದಿನ ಒಂದೊಂದು ಕೆಲಸ ಮಾಡಬೇಕಲ್ವ, ಅದಕ್ಕೋಸ್ಕರ ಒಂದು ವಾರಕ್ಕೊಂದ್ಸರಿ ಈ ಥರ, ವಾರಕ್ಕೊಂದ್ಸರಿ ಆ ಥರ ಅಂತ ನಾನು ಫಿಕ್ಸ್ ಮಾಡ್ಕೊಂಬಿಟ್ಟು ಕ್ಲೀನ್ ಮಾಡ್ತಾ ಬರ್ತಾಯಿದ್ದೀನಿ. ಈ ಕೆಲಸ ಎಲ್ಲ ಮಾಡಬೇಕು ಅಂದರೆ ನಮ್ಮ ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗಿರಬೇಕು, ಆವಾಗಲೇ ನಾನು ಮಾಡೋಕ್ಕಾಗೋದು. ಇಲ್ಲಾಂದರೆ ಇಬ್ಬರು ಮಕ್ಕಳು ಏನಾರ ರಜೆ ಇದ್ದಾಗ ಏನಾದ್ರು ಈ ಕೆಲಸ ಮಾಡಿದ್ರೆ ಕೆಲಸನೇ ಮುಗಿಯಲ್ಲ. ಅವ್ರ ಜಗಳ ಅವ್ರು ಬಿಡಿಸೋದು, ಅವ್ರ ಜಗಳ ಬಿಡಿಸೋದಾಗುತ್ತೆ. ಇಲ್ಲಾಂದರೆ ಏನಾದರೂ ಒಂದು ತೀಟೆ ಮಾಡ್ತಾನೆ ಇರ್ತಾರೆ ಇಬ್ಬರು ಸೇರಿಕೊಂಡ್ರೆ. ಅದಕ್ಕೋಸ್ಕರ ನಾನು ಮಕ್ಕಳು ಸ್ಕೂಲ್ಗೆ ಹೋದಾಗಲೇ ಈ ಕೆಲಸನ ನಾನು ಮಾಡೋದು.
ನಮ್ಮ ಚೋಟು ಸೈಕಲು ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಅವನೇನಾದರೂ ತೊಳೆಯೋಕೆ ಬಿಟ್ಟರೆ ಅವನು ಸಿಕ್ಕಾಪಟ್ಟೆ ನೀರು ಇದು ಮಾಡಿಬಿಡ್ತಾನೆ, ನೀರು ವೇಸ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾನೇ ಅವನು ಸ್ಕೂಲ್ಗೆ ಹೋಗಿದ್ದಾಗ ನಾನು ತೊಳೆದ್ಬಿಡ್ತೀನಿ, ನೀಟಾಗಿ ತೊಳಿತೀನಿ. ಅವನಾದರೆ ಸೋಪು ಅದು ಇದು ಎಲ್ಲ ಹಾಕಿ ತುಂಬ ನೊರೆ ಬರೋಂಗೆ ಮಾಡಿ ನೀಟಾಗಿ ತೊಳಿತಾನೆ, ಬಟ್ ಇಷ್ಟೆಲ್ಲ ಮಾಡಿಬಿಡ್ತಾನೆ. ಆವಾಗ ಬೆಳ್ಳ ಬೆಳ್ಳಗೆ ಕಾಣುತ್ತೆ. ಅದಕ್ಕೆ ಅವನಿಗೆ ಸ್ಕೂಲ್ಗೆ ಹೋದಾಗ ನಾನು ಅವ್ನ ಸೈಕಲ್ ತೊಳೆದ್ಬಿಟ್ಟೆ. ಹಾಗೆ ನೆಲವನ್ನು ಒರೆಸ್ಕೊಂಡು ಬರೋಣ ಬೇಗ ಬೇಗ ಅಂದ್ಕೊಂಡು ನೆಲ ಒರೆಸ್ತಾಯಿದ್ದೆ. ಫ್ರೆಂಡ್ಸ್, ನಾನು ಈ ನಡುವೆ ಸುಮಾರು ಒಂದು, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ನಾನು weight gain ಆಗ್ತಾಯಿದ್ದೀನಿ ಅಂತ. ಸುಮಾರು ಒಂದು 2-3 ವೀಕ್ಸಿಂದ ನನ್ನ ಟೈಮಿಂಗ್ಸೇ ಚೇಂಜ್ ಆಗಿಬಿಟ್ಟಿದೆ. ತಿಂಡಿ ತಿನ್ನೋದಾಗಲಿ ಊಟ ಮಾಡೋದಾಗಲಿ ಎಲ್ಲನೂ. ನಾನು ನಿಮಗೆ ಯಾವಾಗಲೂ ಹೇಳ್ತಾಯಿದ್ದೆ, ನಾನು ಬೆಳಗ್ಗೆ 10:30ಗೆ ತಿಂತೀನಿ ತಿಂಡಿನ, ಮತ್ತು ಸಂಜೆ 6:30ಗೆ ಊಟ ಮಾಡ್ತೀನಿ. ಮಧ್ಯದಲ್ಲಿ ಕಾಫಿ ಟೀ ಒಂದು ಸರಿ ಎರಡು ಸರಿ ಆಗುತ್ತೆ, ಅಥವಾ ಏನಾದರೂ ಕಾಳುಗಳಿದ್ರೆ ತಿನ್ಕೋತೀನಿ, ಆ ಥರ ಹೇಳ್ತಾಯಿದ್ದೆ. ಬಟ್ ಈ 3 ವೀಕ್ಸಿಂದ ಮಧ್ಯಾಹ್ನ ನಮ್ಮ ಪತಿಯವರು ಊಟಕ್ಕೆ ಬರ್ತಾರಲ್ಲ, ಅವ್ರ ಜೊತೆ ಮುದ್ದೆ ಏನಾದರೂ ಮಾಡಿದ್ರೆ ಮುದ್ದೆ ಒಳ್ಳೆಯದು ಅಂತಂದ್ಬಿಟ್ಟು ನಾನು ಅಪರೂಪಕ್ಕೆ ಮಾಡ್ತಿದ್ದೆ ಮುದ್ದೆನ. ಈ ನಡುವೆ ಅಂತೂ ರೆಗ್ಯುಲರಾಗಿ ಕಂಟಿನ್ಯೂಸಾಗಿ ಮುದ್ದೆ ಮಾಡ್ತಾಯಿದ್ದೀನಿ, ಅಥವಾ ಚಪಾತಿ ಏನಾದರೂ ಒಂದು ಇದ್ದೇ ಇರುತ್ತೆ. ಅವಾಗ ಏನು ಮಾಡ್ಬಿಡ್ತೀನಿ, ಅವ್ರ ಜೊತೇಲಿ ನಾನು ಮಧ್ಯಾಹ್ನದ ಹೊತ್ತು ಊಟ ಮಾಡೋದು, ಅಥವಾ ಬೆಳಗ್ಗೆ 9 ಗಂಟೆಗೆ ಹೊಟ್ಟೆ ಹಸ್ವಾಗತ್ತೆ ಅಂತ ಊಟ ಮಾಡಿಬಿಡೋದು, ಈ ಥರನೇ ಆಗ್ತಾಯಿದೆ ನನಗೆ. ಮತ್ತು ರಾತ್ರಿ 6:30ಗೆ ತಿನ್ನಲ್ಲ ನಾನು, ಸಂಜೆ 9 ಗಂಟೆಗೆ ತಿನ್ನೋದು, ಈ ಥರನೇ ಆಗ್ಬಿಟ್ಟು ನಂಗೆ weight gain ಆಗ್ತಾಯಿದ್ದೀನಿ. ಅದಕ್ಕೋಸ್ಕರ ಫುಲ್ಲು ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಫಸ್ಟ್ ಥರನೇ ನಾನು ಕರೆಕ್ಟಾಗಿ ಯಾವ್ಯಾವ ಟೈಮ್ಗೆ ಏನೇನು ತೊಗೊತಾಯಿದ್ದೆ ಆ ಟೈಮ್ಗೆ ತೊಗೋಣ ಅಂತ ಇವತ್ತಿಂದ ಡಿಸೈಡ್ ಮಾಡಿ, ಹೊಟ್ಟೆ ಹಸಿತಾಯಿತು. ಏಕೆಂದರೆ ಒಂದು ಸರಿ ನಾವು ಏನು ತೊಗೊತೀವಿ ಅದೇ ಟೈಮ್ಗೆ ಹೊಟ್ಟೆ ಹಸ್ವಾಗುತ್ತೆ. ಸೊ ಅದಕ್ಕೆ ಇವತ್ತೆಲ್ಲ ಕೆಲಸ ಎಲ್ಲ ಮಾಡಿ ಇವಾಗ ನಂದು ಸ್ನಾನ ಎಲ್ಲ ಆಯಿತು. ನಾಳೆ ಶುಕ್ರವಾರಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಾಳೆ ಪೂಜೆ ಮಾಡಬೇಕು, ಇವತ್ತು ಪೂಜೆ ಮಾಡೋಲ್ಲ, ನಾಳೆ ಪೂಜೆ ಮಾಡೋಣ ಅಂಥೇಳಿ ನಮ್ಮ ಪತಿಯವ್ರು ಬಂದರು. ಅಷ್ಟರಲ್ಲಿ ಟೀಗೆ ಇಟ್ಬಿಟ್ಟು ಟೀ ಅಷ್ಟೊತ್ತಿಗೆ ರೆಡಿ ಆಗುತ್ತೆ, ನಾನು ತಿಂಡಿ ತಿನ್ಕೊಳ್ಳೋಣ ಅಂಥೇಳಿ ನಾನು ತಟ್ಟೆಗೆ ತಿಂಡಿ ಹಾಕ್ಕೊಂಡೆ. ನಮ್ಮ ಪತಿಯವರು ಮನೇಲಿದ್ದರೆ ಸ್ವಲ್ಪ ಟೀ ಜಾಸ್ತಿನೇ ನಮ್ಮ ಮನೇಲಿ. ನನಗೂ ರೂಢಿ ಆಗಿಬಿಟ್ಟಿದೆ, ಅವ್ರ ಜೊತೇಲಿ ಟೀ ಮಾಡಿಕೊಂಡು ಕುಡಿತೀವಲ್ವ, ನನಗೂ ರೂಢಿ ಆಗಿಬಿಟ್ಟಿದೆ. ಸೊ ನಂದು ತಿಂಡಿನೂ ಆಯಿತು, ಟೀನೂ ಕೂಡ ರೆಡಿ ಆಯಿತು. ನಮ್ಮ ಪತಿಯವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ನಮ್ಮ ಪತಿಯವರು ಸ್ವಲ್ಪ ಫ್ರೀ ಇದ್ದರೆ ಬರ್ತಾರೆ. ಟೀ ನೋಡಿರಿ, ನಾನು ಹೇಳ್ತಾ ಇದ್ದೀನಿ ತೊಗೊಳ್ರಿ ಟೀ ಕುಡೀರಿ ಅಂದರೆ ಮಲಿಕೊಂಡು ಶೋ ಕೊಡ್ತಾವರು, ಫೋರ್ಸ್ ಕೊಡ್ತಾಯಿದ್ದಾರೆ ಅವರು. ಇಲ್ಲ ನಾನು ತೊಗೊಳಲ್ಲ ಹೋಗು ಅಂತಂದ್ಬಿಟ್ಟು. ನಾನು ವಿಡಿಯೋ ಮಾಡಬೇಕಾದ್ರೆ ಹಂಗೆ ಮಾಡೋದವರು. ಅದಕ್ಕೆ ನಾನು ಹೇಳ್ತಾಯಿದ್ದೆ ನಾನು ಕೊಡಲ್ಲ ಹೋಗ್ರಿ ಅಂತ. ಆಮೇಲೆ ಇಲ್ಲ ಕೊಡು ಅಂತ ಇಸ್ಕೊಂಡ್ರು. ಟೀ ಮಾತ್ರ ಸ್ಟ್ರಾಂಗಾಗಿ ಮಾಡಿದ್ದೆ. ಕೇಳ್ತಾಯಿದ್ದೆ ನಮ್ಮ ಪತಿಯವ್ರನ್ನ ಹೆಂಗಿದೆ ಟೀ ಅಂತ. ನಮ್ಮ Teju ಕೂಡ ಬಂದ ಮಧ್ಯಾಹ್ನ. ನಾನು ಮಧ್ಯಾಹ್ನ ಟೀ ಕುಡಿದು ನಾನು ನಮ್ಮ ಪತಿಯವರು ಅವರು ಸ್ವಲ್ಪ ಹೊತ್ತು ಮಲಿಕೊಂಡ್ರು, ನಾನು ಮಲಿಕೊಂಡೆ. ಅಲಾರಾಮ್ 3 o'clockಗೆ ಯಾವಾಗಲೂ ಅಲಾರಾಮ್ ಇಕ್ಕಿರ್ತೀನಿ. ಇವತ್ತು 3 ಗಂಟೆ ಕರೆಕ್ಟಾಗಿ ಎಚ್ಚರಿಕೆ ಆಯಿತು. ನಮ್ಮ ತೇಜುನು ಬಂದ ಸ್ಕೂಲಿಂದ. ನಮ್ಮ ಚೋಟುಗೆ ಈ ವೀಕು ಮತ್ತು ನೆಕ್ಸ್ಟ್ ವೀಕು 4 ಗಂಟೆಗೆ ಇಟ್ಟಿದ್ದಾರೆ. 4 ಗಂಟೆವರೆಗೂ ಸ್ಕೂಲ್ ಇಟ್ಟಿದ್ದಾರೆ. <laughs> ಚೋಟು ಯಾಕೆ ಇಷ್ಟೊತ್ತವರೆಗೂ ಏನು ಮಾಡ್ತಿದ್ದೆ? ಆಯ್ತಪ್ಪ ಕಾಫಿ? ನಮ್ಮ Teju ಕಾಫಿ ಮಾಡ್ತಿದ್ದಾನೆ. ದಿನ ಇಷ್ಟೊತ್ತಲ್ಲಿ ನಮ್ಮ ತೇಜುನೇ ನನಗೆ ಕಾಫಿ ಮಾಡ್ಕೊಡೋದು. ಇವತ್ತು ರಾತ್ರಿ ಊಟಕ್ಕೆ ಚಪಾತಿ ಮಾಡೋಣ ಅಂದ್ಕೊಂಡು ಚಪಾತಿಗೆ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಚೋಟು ಎಲ್ಲಿ ಪೂರಿ ಕೇಳ್ತಾನೋ ಗೊತ್ತಿಲ್ಲ. ನಮ್ಮ ತೇಜುಗೆ ಚಪಾತಿ ಬೇಕು, ನಮ್ಮ ಚೋಟುಗೆ ಪೂರಿ ಬೇಕು. ಎಲ್ಲಿ ಪೂರಿ ಕೇಳ್ತಾನೋ ಗೊತ್ತಿಲ್ಲ. ಪುಟ್ಟಿ ಸ್ವಲ್ಪ ಹಾಕಿ ಮಾಡುವ.
ನಾನು ಕರೆಕ್ಟಾಗಿ ಹಾಕಿದ್ದೀನಿ, ನಾನು ಡೈಲಿ ಹಂಗೆ ಹಾಕಿ ಮಾಡ್ಕೊಡೋದು ನಿಂಗೆ.
ಓಕೆನಾ? ಹೌದಾ, ಸರಿ ಮಾಡಪ್ಪ.
ಹಾಲು
ಹಾಕಾಯ್ತು.
ಆಫ್ ಮಾಡು, ಸಾಕು, ಆಫ್ ಮಾಡು.
ಅಲ್ಲಿ ಬರಲ್ಲ, ಇಲ್ಲೇ ಇಲ್ಲೇ ಮಾಡ್ತೀನಿ, ಇಲ್ಲೇ ಮಾಡ್ತೀನಿ, ಇಲ್ಲ ಮಾಡ್ತೀನಿ ಬಿಡು.
ಹುಷಾರು, ಪರವಾಗಿಲ್ಲ. ಇಲ್ಲಿ ಮಾಡು, ಇಲ್ಲಿ ಮಾಡು, ಚೆಲ್ಬೇಡ್ದು ಆಯಿತಾ? ನೀಟಾಗಿ ಮಾಡಿ. ಈಗಿನ ಒರೆಸಿದ್ದೀನಿ ನಾನು.
Very fast and neat. ಅಮ್ಮ, ಕಾಫಿ ರೆಡಿ.
ರೆಡಿನಾ?
ಹಾಂ, ರೆಡಿ.
ಆಯ್ತಾ, ರೆಡಿ. ನಾನು ಚಪಾತಿ ಇಟ್ಟು ಕಲಿಸೋ ಅಷ್ಟೊತ್ತಿಗೆ ನನ್ನ ಮಗ ಕಾಫಿ ಮಾಡ್ಬಿಟ್ಟ. ತಂದು ಇಲ್ಲಿಡು, ಇಲ್ಲಿಡು, ಇದನ್ನ ನಾನು ಹಿಡಿದು ಫೋನ್ನ.
ಹಾಂ, ಅಲ್ಲಿಡ್ಲಾ? ಫೋನಾ?
ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿನಿ. ನಾಳೆ ನಿಮಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನೀನು ಹೇಳು ಬಾಯ್ ಅಂತ ಕಟ್ ಮಾಡಿ.
Okay friends, bye.